ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಒಂದು ತುಂಬ ಒಂದು ನಲವತ್ತು ಸಾವಿರ ಕಿಲೋಮೀಟರ್ ರನ್ ಆಗಿರೋಂಥ ಒಂದು ಮಾರುತಿ ಸುಜುಕಿ ಅವ್ರದ್ದು ಈಕೋ van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಅದಾದಮೇಲೆ ಓನರ್ ನಂಬರು ಸಹ ಸಿಗುತ್ತೆ ವೀಕ್ಷಕರೇ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಅಂತಂದರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದೇ ವೀಡಿಯೋ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಇವೆರಡೂ ಈಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಿಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರಲ್ಲ, ನೀವು ಕನ್ಫ್ಯೂಸ್ ಮಾಡ್ಕೊಂಡು ಮತ್ತೆ ಈ ನಂಬರಿಗೆ ಕರೆ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ನೀವು ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ನೀವು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಡೀಟೇಲ್ಸು ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನೀವೇನು ಮಾಹಿತಿ ಕೊಟ್ಟಿದ್ರೋ ಅದೊಂದು ಆಡಿಯೋ ಕ್ಲಿಪ್ನ ಮತ್ತು ನೀವು ಕಾಂಟ್ಯಾಕ್ಟ್ ನಂಬರ್ ಏನು ಕೊಟ್ಟಿದ್ರೋ ಅದೇ ನಂಬರ್ನೇ ಯೂಟ್ಯೂಬ್ ವಿಡಿಯೋದಲ್ಲೇ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ನೀವು ಹೇಳಿದ ಮಾಹಿತಿ ಏನಾದರೂ ಇಷ್ಟ ಆಯಿತು ಅಂದರೆ, ನಿಮ್ಮ ಗಾಡಿ ಅವ್ರಿಗೇನಾದರೂ ಲೈಕ್ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮ ನಂಬರಿಗೆ ಕರೆ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಇದು ಓನರ್ ನಂಬರ್ ಅಂದ್ಕೊಂಡು ಈ ನಂಬರಿಗೆ ಕರೆ ಮಾಡಿಬಿಡಿ ವೀಕ್ಷಕರೇ. ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ, ವಿಡಿಯೋನ ಪೂರ್ತಿ ನೋಡಿ. ಈಗ ಈ ಗಾಡಿ ಡೀಟೇಲ್ಸ್ ನೋಡಿದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಈ ಗಾಡಿ ಓನರ್ ತಿಳಿಸಿದ್ದಾರೆ. ಅದು ಏನೇನು, ಎಲ್ಲಿ ಲೊಕೇಶನು, ಏನು ರೇಟು ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡೋಂಗೆ ನೋಡಿ, ಓಕೆನಾ? ಅದಾದಮೇಲೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಕಾಣಿಸುತ್ತೆ ಇವಾಗ ನಿಮಗೆ, ಡೈರೆಕ್ಟಾಗಿ ಓನರ್ ಸಹ ಕರೆ ಮಾಡ್ಬೋದು ವೀಕ್ಷಕರೇ.
Eeco
Sir model two thousand seventeen model sir.
Okay.
Third ಓನರಲ್ಲಿದೆ ಗಾಡಿ.
ಹಾಂ ಹಾಂ
ಭಾಳ ಲೆಸ್ ಡ್ರಿವನ್ ಸರ್ ಅದು, ಬರೀ thirty nine thousand eight hundred something ಓಡಿದೆ.
ಹಾಂ ಹಾಂ
ಒಂದು ನಲ್ವತ್ತು ಸಾವಿರ ಲೆಕ್ಕ.
Okay sir.
ಹಾಂ, ಅದು ಆ್ಯಕ್ಚುಲಿ ನನ್ನ ಫ್ರೆಂಡು ದುಬೈಗೆ ಹೋಗೋನು ಅವ್ನ ತಮ್ಮನ ಹೆಸ್ರ ಮೇಲೆ ಮಾಡಿ ಹೋಗಿದ್ದಾನೆ.
ಓಕೆ.
ಹಾಂ,
ಅಂದರೆ ಈಗ ಇದು ಫ seven seater five seater sir ಇದು?
seven seater sir, seven seater sir.
Okay, L P G ಏನಾದರೂ ಹಾಕ್ಸಿದ್ದೀರಾ?
Pure ಇಲ್ಲ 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 sir, L P G C N G ಏನು ಇದುವರೆಗೂ ಟಚ್ ಇಲ್ಲ. ಏನು ಶೋರೂಮಿಂದ ಪೆಟ್ರೋಲ್ ರನ್ನಿಂಗ್ ಇದೆಯೋ ಅದೇ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
ಮತ್ತು ಇದು ಸೆವೆನ್ ಸೀಟ್ರ್ ಗಾಡಿ.
ಓಕೆ.
ಸರ್, ಶೋರೂಮ್ ಕಂಡೀಷನಲ್ಲಿ ಇದೆ ಸರ್. ಬಂದು ಯಾರು ಬೇಕಾದ್ರೂ ಹೊಡೆದು ನೋಡಲಿ, ಹೊಡೆದೋನು ಮಾತ್ರ ಹಾಗೆ ಬಿಟ್ಟು ಹೋಗಲ್ಲ, ಆ ಕಂಡೀಷನಲ್ಲಿ ಇದೆ ಗಾಡಿ.
ಹ್ಞೂ ಹ್ಞೂ ಓಕೆ, ಇದು ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
ಸರ್, ಟೈರು ಹಾಕ್ಸಿಲ್ಲ ಸರ್. ಏನು ಶೋರೂಮ್ ಟೈರ್ ಇತ್ತೋ ಅದೇ ಟೈರಲ್ಲಿ ಹೊಡೆದಿದ್ದಾರೆ ಅವರು.
ಹಾಂ.
ಅವರು ಹೊಡೆದು ಅವ್ರು ಒಂದು ಮೂವತ್ತು ಸಾವಿರ ಹೊಡೆದು ಕೊಟ್ಟಿದ್ದರು ಸರ್ ನನಗೆ.
ಓಕೆ.
ನಾನು ಒಂದು ಒಂಬತ್ತು ಸಾವಿರ ಹೊಡೆದಿದ್ದೀನಿ ಅದೇ ಟೈರಲ್ಲಿ.
ಹ್ಞೂ ಹ್ಞೂ
ಟೈರ್ ಏನು ಚೇಂಜ್ ಮಾಡಿಲ್ಲ ಸರ್. ಮುಂದ್ಗಡೆ ಟೈರು ಒಂದು ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಇರ್ಬೋದು.
ಹ್ಞೂ
ಹಿಂದ್ಗಡೆ ಟೈರು ನಿಮಗೊಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಫಿಫ್ಟಿ ಪರ್ಸೆಂಟು.
ಹೌದು.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಸರ್, ಇನ್ಶೂರೆನ್ಸ್ ಕಟ್ಟಿ ಕರೆಕ್ಟ್ ಇವತ್ತಿಗೆ ಹತ್ತು ದಿವಸ ಆಯ್ತು ಸರ್ ಅಷ್ಟೇ.
ಅಂದರೆ ತೊಗೊಳ್ಳೋದು ಫ್ರೆಶ್.
ಇನ್ನೂ ಹನ್ನೊಂದು ತಿಂಗಳು ಇಪ್ಪತ್ತು ದಿವಸ ಇದೆ ಸರ್.
ಹಾಂ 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 ಓಕೆ ಸರ್, ಆಯಿತು. ಒಳಗಡೆ ನೀವೇನಾದರೂ ಎಕ್ಸ್ಟ್ರಾ ಫೀಚರ್ ಹಾಕ್ಸಿದ್ರಾ?
ಒಳಗಡೆ ಸರ್, ಮುಂದ್ಗಡೆ ಬಂಪರ್ ಇದೆ. ಒಂದು ಹೊಸ ಇದು ಹಾಕ್ಸಿದ್ದೀನಿ, ಏನಂದರೆ ಮೀಡಿಯಾ.
ಹ್ಞೂ.
ಆಮೇಲೆ ಇದು ಹತ್ತಕ್ಕೆ ಫೂಟ್ ರೆಸ್ಟ್ ಇದೆ.
ಓಕೆ.
ಆಮೇಲೆ ಫೋಗ್ ಲ್ಯಾಂಪ್ಸ್ ಹಾಕಿದ್ದೀನಿ. ಮುಂದ್ಗಡೆ ಬಂಪರ್ ಇದೆ ಸರ್.
ಓಕೆ ಓಕೆ ಗಾಡಿ ಇರೋದು
ಹಿಂದ್ಗಡೆ ಒಂದು ಸ್ಪಾಯ್ಲರ್ ಇದೆ.
ಪಾಲೂರು ಹಾಕ್ಸಿದ್ರಾ?
ಹೌದು.
ಓಕೆ ಓಕೆ ಗಾಡಿ ಇರೋದು ಸರ್ ಇದು?
ಗಾಡಿ ಸಾಗರದಲ್ಲಿದೆ ಸರ್, ಶಿವಮೊಗ್ಗ ಸಾಗರ.
ಓಕೆ, ಸಾಗರ ಸಿಟಿನಾ ಅಥವಾ ಅಕ್ಕಪಕ್ಕ ಏನಾದರೂ ಇದೆಯಾ?
ಸಾಗರ ಸಿಟಿನೇ ಸರ್. ಸಾಗರದಲ್ಲಿ ಎಲ್ಲಿ ಬಂದರೂ ನಾನು ಬಂದು ಇವರಿಗೆ ರಿಸೀವ್ ಮಾಡ್ತೀನಿ.
ಹ್ಞೂ ಹ್ಞೂ ಇದೇ ನಂಬರ್ ಅಪ್ಡೇಟ್ ಮಾಡಲಾ?
ಹಾಂ ಸರ್, ಇದೇ ನಂಬರ್ ಅಪ್ಡೇಟ್ ಮಾಡಿ.
ಓಕೆ, ಏನು ಹೇಳ್ತೀರಾ ಪ್ರೈ ಪ್ರೈಸ್ ಅದಕ್ಕೆ?
ಸರ್, ಒಂದು ನಾಲ್ಕು ಇಪ್ಪತ್ತೈದು ಹೇಳ್ತಾ ಇದ್ದೀನಿ ಸರ್.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ.
ಹೌದು ಸರ್.
ಹಾಂ ಹಾಂ ನೆಗೋಷಿಯಬಲ್ ಎಷ್ಟಾಗುತ್ತೆ?
ಭಾಳ ಚೆನ್ನಾಗಿ ಕಂಡು ಹೌದು ಸರ್, ಭಾಳ ಲೆಸ್ ಡ್ರಿವನ್ ಆಗಿದೆ ಅದು.
ಹ್ಞೂ
ಅದೇ ಶೋರೂಮ್ ಟೈರ್ ಏನು ಬಂದಿದೆ ಅದೇ ಟೈರ್, ಒಂದು ಸತಿನೂ ಟೈರ್ ಚೇಂಜ್ ಮಾಡಿಸಿಲ್ಲ ಇನ್ನೂ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅವರು ದುಬೈಗೆ ಹೋಗ್ಬಿಟ್ಟಿದ್ರು. ಅವರು ಒಂದು ವರ್ಷ ಹಾಗೆ ನಿಂತ್ಕೊಂಡಿತ್ತು ಗಾಡಿ.
ಓಕೆ ಓಕೆ
ಇವರು ಬರೇ ಹಾಂ ಇವರು ಅವರು ಅವ್ರದ್ದು ಒಂದು ಸ್ವಲ್ಪ ತೋಟ ಇದೆ, ತೋಟಕ್ಕೆ ಹೋಗೋದು ಬರೋದು ಅಷ್ಟೇ ಅವ್ರ ಅಪ್ಪನ ಕೆಲಸ.
ಹಾಂ ಹಾಂ ಹ್ಞೂ ಓಕೆ
ಆಮೇಲೆ ಸುಮ್ಮನೆ ಇಟ್ಟಿಟ್ಟು ಹಾಗೆ ಇದಾಗತ್ತಲ್ಲ ಅಂತ ಹೇಳಿ ನಾನೇ ಇದ್ನಲ್ಲ, ಹೀಗೆ ಮಾತಾಡ್ತಾ ಮಾತಾಡ್ತಾ ನನಗೆ ವ್ಯಾಪಾರ ಆಯ್ತದು.
ಓಕೆ ಸರ್, ಓಕೆ ಓಕೆ ಈಗ ಅಂದರೆ ನಾಲ್ಕು ಇಪ್ಪತ್ತೈದು ಹೇಳ್ತೀರಾ, ಬಂದರೆ ಕಡಿಮೆ ಆಗುತ್ತಾ?
ಹಾಂ, ಬಂದು ಸರ್, ನಿಮ್ಮ ಕಡೆಯಿಂದ ಬಂದರೆ ಕೊಡ್ತೀನಿ ಸರ್, ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ ಸರಿ ಸರ್, ಆಯಿತು. ನಾನು ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ಗೆ ಇದೇ ನಂಬರು.
Okay sir, okay.
ನೀವು ಇನ್ನೂ ಸ್ವಲ್ಪ ಗಾಡಿ ಫೋಟೋಸ್ ಕಳಿಸಿ, ಓಕೆ?
ಓಕೆ ಸರ್, okay, ನಾನು ಕಳಿಸ್ತೀನಿ.
ಓಕೆ,
ಒಂದು ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ಕಳಿಸ್ತೀನಿ ಸರ್.
ಸರಿ ಸರ್, ಆಯಿತು.
Okay sir, thank you.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ನೀವು ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಲ್ಲ, ಅದು ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಗಾಡಿನ ವಿಸಿಟ್ ಮಾಡಿಬಿಟ್ಟು ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿ. ಅವರು ಈಗೇನು ರೇಟ್ ಹೇಳಿದಾರೋ ಅದರಲ್ಲಿ ನೆಗೋಷಿಯಬಲ್ ಇರುತ್ತೆ ವೀಕ್ಷಕರೇ, ಕಡಿಮೆ ಆಗುತ್ತೆ.
ರೇಟ್ ಕೂಡ ಫಿಕ್ಸ್ ಇರೋದಿಲ್ಲ, ಓಕೆನಾ? ಒಂದು ಸಲ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು, ಗಾಡಿ ಮಾತ್ರ ತುಂಬ ಕಂಡೀಷನ್ ಆಗಿದೆ ಅಂತೆ, ನೋಡಿ. ಒಂದು ಸಲ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿ, ಅವ್ರು ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋಕ್ಕಿನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಬಿಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಕೂಡ, ನಿಮ್ಮ ಫ್ರೆಂಡ್ಸ್ಗಳಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡಿಸ್ಕೊಡ್ಬೋದು ವೀಕ್ಷಕರೇ. ಯಾವುದೇ ಥರದ ಕಮಿಷನ್ ಕೊಡೋದಿರ ಕೊಡೋದಿರೋದಿಲ್ಲ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ಹೇಳುವಂಥದ್ದು ಏನಿರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಆಗಿರುತ್ತೆ. ಆ, ಇಷ್ಟೊತ್ತು ನಮ್ಮ ಚಾನಲ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.